ಮೆಟ್ರೋ ದರ ಕಡಿಮೆ ಮಾಡೋದಕ್ಕೆ ಅಂತಲೇ ಒಂದು ಕಮಿಟಿ ಇದೆ, ನಮ್ಮ ಅಭಿಪ್ರಾಯವನ್ನು ಹೇಳಿದ್ದೇವೆ. ಆ ಕಮಿಟಿ ಏನು ತೀರ್ಮಾನ ಮಾಡುತ್ತೋ ಅದೇ ಅಂತಿಮ ತೀರ್ಮಾನ ಆಗುತ್ತೆ ಅಂತ ಹೇಳಿ ಬೆಂಗಳೂರಲ್ಲಿ DCM DK Shivakumar ಹೇಳಿದ್ದಾರೆ. ಅಂದರೆ ಇದು ರಾಜ್ಯ ಸರ್ಕಾರಕ್ಕೆ ಬರ್ತಕ್ಕಂಥ ವಿಚಾರ ಅಲ್ಲ, ನಾವೇನೋ ಹೋಗಿ ಕಡಿಮೆ ಮಾಡಿಬಿಡ್ತೀವಿ ಅಂತ ನಾವು ಹೇಳಕ್ಕೆ ಬರಲ್ಲ. ಮೆಟ್ರೋದಲ್ಲೇ ಇರ್ತಕ್ಕಂಥ ಒಂದು ಕಮಿಟಿ ಇದೆಯಲ್ಲ, ಜಾಸ್ತಿ ಮಾಡೋದು ಕಡಿಮೆ ಮಾಡೋದು ಅವ್ರಿಗೆ ಬಿಟ್ಟಂಥ ವಿಚಾರ. ಕಡಿಮೆ ಮಾಡಿ ಅಂತ ನಾವು ಹೇಳಿದ್ದೀವಿ, ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಂಥ ವಿಚಾರ. ದರ ಇಳಿಸಿದ್ರೆ ಇದು ಜನಸಾಮಾನ್ಯರಿಗೆ ಅನುಕೂಲವಾಗುತ್ತೆ ಅಂತ ಹೇಳಿ MB Patil ಹೇಳಿದ್ದಾರೆ. CM ಸಿದ್ದರಾಮಯ್ಯನವರು ಒಳ್ಳೆಯ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಬೆಂಗಳೂರು ಒತ್ತಡ ಕಡಿಮೆ ಆಗಬೇಕು, ಅದಕ್ಕೆ suburban railway peripheral ring road ಆಗಬೇಕು ಮೊದಲಿಗೆ. ಯಾವಾಗಲೂ ಅಷ್ಟೇ, ಹಿಂದಿನಿಂದನೂ ಕೂಡ ಸಬರ್ಬನ್ ರೈಲ್ವೆ ಬರಬೇಕು ಅಂತ ದೊಡ್ಡ ಒಂದು ಪ್ರಸ್ತಾಪ ಇದೆ. ಆದರೆ ಸಬರ್ಬನ್ ಯಾಕೆ ಮಾಡ್ತಿಲ್ಲ ಗೊತ್ತಿಲ್ಲ. ನಿಮಗೇನಾಗಾಯಿತು ಸಬರ್ಬನ್ಗೂ ಏನಪ್ಪ ಮೆಟ್ರೋಗೂ ಅಂತ ಬಂದಾಗ ನೋಡಿ, ಮೆಟ್ರೋಗೆ ಪ್ಯಾರಲಲ್ ಆಗಿಬಿಡುತ್ತೆ ಸಬರ್ಬನ್. ನಿಮಗೆ ರೈಲ್ವೆ ದರ ಏನಿರುತ್ತೋ ಅದೇ ದರದಲ್ಲೇ ನಿಮ್ಮನ್ನು ಜನಗಳನ್ನ ಕರ್ಕೊಂಡು ಹೋಗಬೇಕಾಗತ್ತೆ. 3 ರೂಪಾಯಿ ಇತ್ತಾ, 5 ರೂಪಾಯಿ ಇತ್ತಾ, 10 ರೂಪಾಯಿ ಇತ್ತಾ, ಅಷ್ಟಲ್ಲೇ ಕರ್ಕೊಂಡು ಹೋಗಬೇಕು. ಒಂದು ವೇಳೆ ಸಬರ್ಬನ್ ಆದರೆ ಖಂಡಿತವಾಗಿಯೂ ಮೆಟ್ರೋಗೆ ಹೊಡೆತ ಬೀಳುತ್ತೆ. 5 ರೂಪಾಯಿ 10 ರೂಪಾಯಿ ಪ್ರಯಾಣ ಮಾಡಿಬಿಡ್ಬೋದಲ್ಲ, ರೈಲ್ವೆ ಥರ ಪ್ರಯಾಣ ಮಾಡ್ತಾರೆ. ಸಬರ್ಬನ್ನ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಪ್ರತಿ ಬಜೆಟ್ ನೋಡೋದು, ಅಷ್ಟು ಅನುದಾನ ಅಂತ ಇಷ್ಟು ಅನುದಾನ ಅಂತ ಕೇಳೋದು, ಅದ್ರ ಮುಂದಕ್ಕೆ ಅದು ಹೋಗ್ತಾ ಇಲ್ಲ. ಮಾಡೇ ಬಿಡ್ತೀವಿ ಅಂತ ಅನೇಕ MPಗಳೆಲ್ಲ ಮಾತಾಡ್ಬಿಟ್ಟಿದ್ರು, ಮಾಡಿಲ್ಲ. ಸೊ ಇದಕ್ಕೆ ಸಬರ್ಬನ್ನೇ ಒಂದು ಉತ್ತರ ಆಗಬಲ್ಲದು ಇದಕ್ಕೆ ಅಂತ. ರೈಲ್ವೆ ಪೆರಿಫೆರಲ್ ರಿಂಗ್ ರೋಡ್ ಆಗಬೇಕಾಗತ್ತೆ. ಸದ್ಯ CM ಒಳ್ಳೆ ನಿರ್ಧಾರ ತೆಗೆದುಕೊಂಡಿದ್ದಾರೆ ಅಂತ MB ಪಾಟೀಲರು ಮಾತಾಡಿದ್ದಾರೆ.
ನೇಮಕ ಮಾಡ್ತಾರೆ. ನಾವು ಗೌರ್ಮೆಂಟ್ ನಮ್ಮ ಅಭಿಪ್ರಾಯ ತಿಳಿಸ್ತೀವಿ ಅಷ್ಟೇ. It is left them. ಹಾಗಾಗಿ ಯಾವ ಫೈಲು ಬರೋದಿಲ್ಲ, ನನಗೆ ಯಾವುದು ರೋಲ್ ಇಲ್ಲ. ಜನದ್ದು ಬಯಕೆ ಇತ್ತು, ಅದನ್ನ ಮುಖ್ಯಮಂತ್ರಿಗಳು ಗಮನಿಸಿ ತಿಳಿಸಿದ್ದಾರೆ. ಅವರು ಅದನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. In the best interest of common man, best interest of BMRC, ಏನು ಡಿಸಿಷನ್ ತಗೊಳ್ತಾರೋ ತಗೊಳ್ಳಿ. ಅದಕ್ಕೊಂದು ಸಪ್ರೇಟ್ ಕಮಿಟಿ ಇದೆ, ಅದಕ್ಕೊಬ್ಬರು ಜಡ್ಜ್ ನೇಮಕ ಮಾಡ್ತಾರೆ. ನಾವು ಗೌರ್ಮೆಂಟ್ ನಮ್ಮ ಅಭಿಪ್ರಾಯ ತಿಳಿಸ್ತೀವಿ ಅಷ್ಟೇ. It is left them. ಹಾಗಾಗಿ ಯಾವ ಫೈಲು ಬರೋದಿಲ್ಲ, ನನಗೆ ಯಾವುದು ರೋಲ್ ಇಲ್ಲ.
ನಾವು ಹೊಂದಿದ್ದೀವಿ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ. ಈಗ ಮೆಟ್ರೋ ಮಾಡಿರೋ ಉದ್ದೇಶ ಈ ಅರ್ಬನ್ ಬ್ಯಾಂಗ್ಳೂರ್ ಏನಿದೆ ಅದನ್ನು ನಾವು ಡಿಕಂಜೆಸ್ಟ್ ಮಾಡಬೇಕು ಇದನ್ನು ಅಂಥೇಳಿ, ಹೀಗಾಗಿ ಮೆಟ್ರೋ ಇರುವಂಥದ್ದು. ಈ ಮತ್ತು ಮೆಟ್ರೋದಲ್ಲಿನೂ ಕೂಡ ನಾವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್, ಇದು ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಕೂಡ ನಾವು ದರ ಏರಿಕೆ ಮಾಡಿದರೆ ಮತ್ತು ವಾಹನ ಹೊಂದೋದು ಮತ್ತು ಮೆಟ್ರೋ ಇದು ಮಾಡೋದು ಎರಡು ಒಂದೇ ಆಗುತ್ತೆ. ಹೀಗಾಗಿ ಮುಖ್ಯಮಂತ್ರಿಗಳು ಸರಿಯಾದಂಥ ನಿರ್ಣಯ ತೆಗೆದುಕೊಂಡಿದ್ದಾರೆ. ಮುಖ್ಯಮಂತ್ರಿಗಳು ಪರ್ಸ್ಯೂನು ಮಾಡ್ತಾರೆ, ನಾವು ಮಾಡಲೂಬೇಕು. ಅದನ್ನು ಮಾಡಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಒಪ್ಕೊಂಡು ಇವತ್ತು ಈ ಮೆಟ್ರೋ ದರವನ್ನು ಇಳಿಸಿದರೆ ಅದು ಜನಸಾಮಾನ್ಯರಿಗೆ, ಇವತ್ತು ವಿಶೇಷವಾಗಿ ಕೆಲಸ ಮಾಡುವಂಥ ಜನರಿಗೆ ಇವತ್ತು ದಿವಸ ಇರುವಾಗ ಎಲ್ಲರೂ ಕೂಡ ಮತ್ತೆ ಬೆಂಗಳೂರಿನಲ್ಲಿನೇ ಈ ಒತ್ತಡ, ನಾವು ಬೆಂಗಳೂರು ಮೇಲೆ ಒತ್ತಡ ಅಂತೀವಿ. ಈ ಬೆಂಗಳೂರಲ್ಲಿ ಒತ್ತಡ ಕಡಿಮೆ ಆಗಬೇಕಾದ್ರೆ metro, suburban railway, peripheral ring road ಇವೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಕೂಡ ಆಗಬೇಕಾಗ್ತದೆ. ಹೀಗಾಗಿ ಮುಖ್ಯಮಂತ್ರಿಗಳು ಸರಿಯಾದಂಥ ಇದು ಮಾಡಿದ್ದಾರೆ. ನಾವು ಅದು ಒಳ್ಳೆಯ ನಿರ್ಧಾರವನ್ನು ಮುಖ್ಯಮಂತ್ರಿ ತಗೊಂಡಿದ್ದಾರೆ. ಈಗ.